ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗೆ ಖಾರ ಇಷ್ಟನೋ ಅವ್ರಿಗಂತೂ ಇದು ತುಂಬಾ ಫೇವ್ರೇಟ್ ಆಗ್ತದೆ ರೀ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತದೆ. ಇಲ್ಲಿ ನಾನು 100 ಗ್ರಾಮ್ ಆಗಷ್ಟು ಬ್ಯಾಡಗೆ ಒಣ ಮೆಣಸಿನ್ಕಾಯನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ನಾನು 2 ಅವರ ನೆನೆಸ್ಬಿಟ್ಟು ತೊಗೊಂಡಿನಿ ರೀ. ನೋಡಿ, ಇವು ಮೆಣಸಿನ್ಕಾಯಿನೂ ಏನಾಗ್ಯಾವ, ನೆನೆದು ಸಾಫ್ಟ್ ಆಗ್ಯಾವ ರೀ. ಮತ್ತು ಈ ಚಟ್ನಿಯನ್ನು ನೀವು ಬ್ಯಾಡಗೆ ಮೆಣಸಿನ್ಕಾಯ್ದಿಂದನೇ ಮಾಡ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ನೋಡಿ, ಈ ಮೆಣಸಿನ್ಕಾಯ್ದು ಏನು ಮಾಡ್ಕೋತೀನಿ, ತುಂಬನ್ನು ತಕ್ಕೋತೀನಿ ರೀ. ನೋಡಿ, ತುಂಬ ತೆಗೆದ್ಬಿಟ್ಟು ನೆನೆಹಾಕ್ರೆ ಏನಾಗ್ತದೆ ರೀ, ಅದು ತುಂಬ ನೀರು ಏನು ಮಾಡ್ತದೆ, ಆ ಮೆಣಸಿನ್ಕಾಯಿ ಒಳಗಡೆನೂ ಹೋಗಿರ್ತದೆ. ಅದಕ್ಕೆ ಅದು ಮೇಲಿನ ಸಿಪ್ಪೆ ಅಷ್ಟೇ ನೆನೆದು ಸಾಫ್ಟ್ ಆಗ್ಬೇಕು ರೀ. ಅದಕ್ಕೆ ತುಂಬ ತರಿಸ್ಲೇನೆ ನಾನು ನೆನೆಸ್ಬಿಟ್ಟು ತೊಗೊಂಡಿನಿ. 2 ಅವರ್ ನೆನೆಸಿದ್ದೀನಿ ರೀ ನಾನು ಉಗುರು ಬೆಚ್ಚಗಿನ ನೀರಿನಲ್ಲಿ. ಈಗ ನೋಡಿ, ಉಳಿದಿದ್ದ ಮೆಣಸಿನ್ಕಾಯ್ದ ಎಲ್ಲ ತುಂಬನ್ನು ತಕ್ಕೋತೀನಿ ರೀ ನಾನು. ನೋಡಿ, ಈ ಮೆಣಸಿನ್ಕಾಯಿ ತುಂಬನೇ ತಗೊಂಡಿನಿ. ನಾನೇನು ಹೇಳಿದ್ದೀನಿ, ಇದನ್ನು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದತ್ತೆ. ಹಂಗಿತ್ತಂದರೆ ಇದ್ರೊಳಗೆ ನೀರಿನ ಅಂಶ ಏನೂ ಇರಬಾರ್ದು. ಇನ್ನೊಂದು ಚೂರ ನೋಡಿ, ಇಲ್ಲಿ ಕಾಟನ್ ಬಟ್ಟೆಯಿಂದ ಆ ನೀರನ್ನು ಒರೆಸ್ಬಿಟ್ಟು ತೊಗೋತೀನಿ ರೀ ಅದನ್ನು. ನೋಡಿ, ಮೆಣಸಿನ್ಕಾಯಿ ಅದು ನೆನೆದು ಸಾಫ್ಟ್ ಆದರೆ ಸಾಕ್ರಿ. ನೋಡಿ, ಈಗೇನು ಮಾಡ್ತೀನಿ ರೀ, ಇವಕ್ಕೆ ಈ ಮೆಣಸಿನ್ಕಾಯಿ ಇನ್ನೊಂದು ಸ್ವಲ್ಪ ನೀರಿನ ಅಂಶ ಇರ್ತದಲ್ಲ, ಅದನ್ನು ಹೋಗೋ ಸಲುವಾಗಿ ಹುರಿದ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಅವಾಗ ಅದು ನೀರೇನಾಗ್ತದೆ, ಕಂಪ್ಲೀಟಾಗಿ ಹೋಗ್ತದೆ. ನೋಡಿ, ನೀವು ನೀರಿಲ್ಲ ಅಂದ್ರೆ ಅದನ್ನು ಜಾಸ್ತಿ ದಿನ ಯಾವುದನ್ನಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟನೆ ಒಂದು 2 ನಿಮಿಷ ಆಗಷ್ಟು ಹುರ್ಕೊಂಡು ತೊಗೋತೀನಿ ರೀ ಮೆಣಸಿನ್ಕಾಯನ್ನು. ನೋಡಿ, ಒಂದು ಅರ್ಧ ಫಸ್ಟ್ ಹುರಿತೀನಿ ರೀ ಮೆಣಸಿನ್ಕಾಯನ್ನು. ನೋಡಿ, ಹುರಿದ ಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ತೀನಿ ರೀ. ಆ ಹುಣಸೆ ಹಣ್ಣು ಏನಾಗ್ತದಂದ್ರೆ ಇದ್ರ ಜೊತೆ ಮೆತ್ತಗಾಗ್ತದೆ ರೀ ಅದು. ಅದಕ್ಕೆ ಹುಣಸೆ ಹಣ್ಣನ್ನು ಈಗೇನೆ ಹಾಕಿದ್ದೀನಿ ರೀ. ನೋಡಿ, ತುಂಬಾ ಡ್ರೈ ಆಗೋವರೆಗೂ ಹುರ್ಕೊಳ್ಳೋದೇನು ಬೇಕಾಗಿಲ್ಲ ರೀ. ಒಂದು ಸ್ವಲ್ಪ ಅದು ನೀರಿನ ಅಂಶ ಹೋದ್ರೆ ಸಾಕ್ರಿ. ನೋಡಿ, ಈಗ ನೀರಿನ ಅಂಶ ಕಂಪ್ಲೀಟಾಗಿ ಹೋಗ್ಯದ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈ ಕಡಾಯಿ ಏನಿದು ಮೆಣಸಿನ್ಕಾಯಿ ಕಡಾಯಿ ಬಿಸಿ ಅಲ್ಲ, ಇದ್ರೊಳಗನೆ ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪನ್ನು ಎರಡೂ ಹಾಕ್ತೀನಿ ರೀ. ಆ ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪು ಒಳಗಿನ ನೀರಿನ ಅಂಶನೂ ಏನಾಗ್ತದೆ, ಆ ಬಿಸಿ ಒಳಗನೆ ಹೋಗ್ಬಿಡ್ತದೆ ರೀ. ಅದ್ರ ನೋಡಿರಿ, ಎರಡನ್ನೂ ಹಾಕಿಬಿಟ್ಟು ಸ್ವಲ್ಪ ಮತ್ತೆ ಏನು ಮಾಡ್ತೀನಿ ರೀ, ತಿರುವಾಡ್ಬಿಟ್ಟು ತೊಗೋತೀನಿ. ನೋಡಿ, ಕಡಾಯಿ ಅಂತೂ ತುಂಬ ಬಿಸಿ ಇರ್ತದೆ. ಈಗೇನೆ ಇದ್ರ ಜೊತೆನೇ ಈಗ ಇದು ಕಂಪ್ಲೀಟಾಗಿ ಆರಲಿ ರೀ, ಇದ್ರೊಳಗನೆ ಬಿಡ್ತೀನಿ. ಆರಿದ್ಮೇಲೆ ಮಿಕ್ಸಿಗೆ ಹಾಕೋತೀನಿ ರೀ. ನೋಡಿರಿ, ಈಗ ಅದು ಆರ್ಯದ, ಈಗ ಮಿಕ್ಸಿಗೆ ಹಾಕ್ತದೆ. ಅದು ಡೈರೆಕ್ಟಾಗಿಯೇ ಕೊತ್ತಂಬರಿ ಕರಿಬೇವು ಇದ್ರೆ ಅದ್ರದ್ದೊಳಗೂ ಹಸಿ ಅಂಶ ಇರ್ತದಲ್ಲ ರೀ, ಹೀಗಾಗಿ ಚಟ್ನಿ ಕೆಡ್ತಿರ್ತದೆ. ಅದಕ್ಕೆ ಆ ಬಿಸಿದ್ರೊಳಗನೆ ಸ್ವಲ್ಪ ಅದನ್ನು ಹುರಿದ್ಬಿಟ್ಟು ತೊಗೊಂಡ್ರೆ ಟೇಸ್ಟನ್ನು ಚೆನ್ನಾಗಿ ಬರ್ತದೆ. ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ, ದೊಡ್ಡ ಗಡ್ಡಿಲಿ ಒಂದು ಗಡ್ಡೆ ಬೆಳ್ಳುಳ್ಳಿ ಜಾಸ್ತಿ ಇರ್ಬೇಕು ರೀ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಇದು. 1 ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಂಗೆ ನೋಡಿಕೊಂಡು ಉಪ್ಪು ಹಾಕೋರಿ. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ, ಮತ್ತು ಅರಿಯೋ ಮುಂದೂ ಇನ್ನೊಂದು ಸ್ವಲ್ಪನ ಉಪ್ಪನ್ನು ಹಾಕ್ಕೊಂಡು ಬಿಟ್ಟನೆ ನಾನೇನು ಮಾಡ್ತೀನಿ, ಹರ್ಕೋತೀನಿ ರೀ. ಇದನ್ನು ಏನಾಗ್ತದೆ, ಇದು ನೀರು ಹಾಕ್ದೇನೆ ಅರಿಯೋದಿರ್ತದಲ್ಲ, ಇದಕ್ಕೆ ಒಂದು ಸ್ವಲ್ಪ 1.5 ಸ್ಪೂನ್ ಆಗಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಈ ಬೆಲ್ಲ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ಒಬ್ರಿಗೆ ಸ್ವೀಟ್ ಇಷ್ಟ ಆಗ್ತದೆ, ಒಬ್ರಿಗೆ ಸ್ವೀಟ್ ಇಷ್ಟ ಆಗಲ್ಲ. ನೀವು ಅದ್ರ ತಕ್ಕಂಗೆ ನೋಡಿ ಬೆಲ್ಲ ಹಾಕೋರಿ. ಈಗ ಇದು ನೀರು ಹಾಕ್ದೇನೆ ಅರಿಯೋದಿರ್ತದೆ ಅಂತ ಹೇಳಿ ಇದು ಒಮ್ಮೆಲೆ ಸಣ್ಣ ಆಗೋದಿಲ್ಲ ರೀ. ಸ್ವಲ್ಪ ಅಂದ್ರೆ ಅಷ್ಟಷ್ಟೇ ನೋಡಿ ನೋಡಿ ತಿರುವು ಬಿಟ್ಟನೆ ಸಣ್ಣ ಮಾಡ್ಕೋರಿ. ನಾನು ಅರಿವು ಮುಂದೆ ಏನಾಗ್ತದೆ, ಇದು ಮಿಕ್ಸಿ ಜಾರ್ ತುಂಬಾ ಹಳೇದಿತ್ತು, ಅದು ಬ್ಲೇಡು ಬಿಚ್ಚಿತು. ಅದಕ್ಕತ್ತೆ ಸಣ್ಣ ಮಿಕ್ಸಿ ಜಾರ್ದಲ್ಲಿನೇ ಸ್ವಲ್ಪ ಸ್ವಲ್ಪ ಹಾಕಿ ಇನ್ನೊಂದು ಚೂರು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಈ ರೀತಿ ಗ್ರೈಂಡ್ ಮಾಡಿ ತೊಗೊಂಡಿನಿ ರೀ. ಆದಷ್ಟು ನೀರನ್ನು ಹಾಕ್ದೇ ಗ್ರೈಂಡ್ ಮಾಡ್ಬೇಕು ರೀ ಇದನ್ನು. ನೋಡಿ, ಆ ಹುಣಸೆ ರಸ ಉಪ್ಪದಿಂದನೇ, ಆ ಹುಣಸೆ ಹಣ್ಣು ಮತ್ತು ಉಪ್ಪದಿಂದನೇ ಏನಾಗಿರ್ತದೆ ಅಂದ್ರೆ ಈ ರೀತಿ ಗ್ರೈಂಡ್ ಸ್ವಲ್ಪ ತರಿ ತರಿ ಇರ್ತದೆ. ಇಲ್ಲ ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಟಿಬಿಟ್ಟು ತೊಗೋರಿ. ಆ ಮಿಕ್ಸಿ ಜಾರು ಬಾದಾಗಿದ್ದಕ್ಕೆ ನಾ ಸಣ್ಣ ಮಿಕ್ಸಿ ಜಾರ್ನಲ್ಲಿನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿ ತೊಗೊಂಡೀನಿ ರೀ. ಇದಕ್ಕೆ ಒಂದು ಒಗ್ಗರಣೆ ಹಾಕೊಂಡ್ರಿ. ಒಗ್ಗರಣೆ ಹಾಕೋದ್ರಿಂದ ಟೇಸ್ಟನ್ನು ಚೆನ್ನಾಗಿ ಬರ್ತದೆ. ಈಗ ಒಗ್ಗರಣೆಗೆ 4 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತೀನಿ ರೀ. ಎಣ್ಣೆನೂ ಸ್ವಲ್ಪ ಜಾಸ್ತಿನೇ ಬೇಕು ರೀ ಇದಕ್ಕೆ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಇದಕ್ಕೆ ಜೀರಿಗೆನ ಹಾಕ್ತೀನಿ ರೀ. ನೋಡಿ, ಜೀರಿಗೆ ಚಟಪಟ ಅನ್ಲಿ ರೀ. ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಇಂಗನ್ನು ಹಾಕ್ತೀನಿ ರೀ. ನೋಡಿ, ಈ ರೀತಿ ಎಣ್ಣೆ ಒಳಗೆ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿನೇ ಇರಬೇಕು. ಎಣ್ಣೆ ಒಳಗೆ ಆ ಚಟ್ನಿಯನ್ನು ಬೇಯಿಸ್ಬಿಟ್ಟಿಟ್ರೆ ಎಷ್ಟು ದಿನ ಇಟ್ರೂ ಆ ಚಟ್ನಿ ಕೆಡೋದಿಲ್ಲ ರೀ ಇದು. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಬೇಸಿಗೆಗೆ ಈ ರೀತಿ BYADGI MENASINAKAI CHUTNEY ಮಾಡೋದು ತುಂಬಾ ಜಾಸ್ತಿ ರೀ. ಈ ಚಟ್ನಿ ಆಮೇಲೆ ಈರುಳ್ಳಿ ಚಟ್ನಿ ತುಂಬ ಜಾಸ್ತಿ ಮಾಡ್ತಾರೆ ಈಗ ಬೇಸಿಗೆದಲ್ಲಿ. ನೋಡಿ, ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಆ ಎಣ್ಣೆ ಒಳಗೆ ಒಂದು 2 ನಿಮಿಷ ಬೇಯಿಸ್ಬಿಟ್ಟು ತೊಗೋತೀನಿ ರೀ ಇದನ್ನು. ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ ರೀ ಈ ಚಟ್ನಿ. ಒಂದು ಎರಡೇ ಎರಡು ನಿಮಿಷ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಅದಕ್ಕೇ ಏನು ಮಾಡಿರಿ, ಒಮ್ಮೆಲೆ ಸಣ್ಣ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಗೇನೆ ಗ್ರೈಂಡ್ ಒತ್ತಿ ಒತ್ತಿ ಅದನ್ನು ಮೆಣಸಿನ್ಕಾಯಿ ಒತ್ತಿ ಗ್ರೈಂಡ್ ಮಾಡ್ಕೊರಿ. ನೋಡಿ, ಟೇಸ್ಟಿಯಾಗಿರುವಂಥ ಕೆಂಪು ಖಾರ ಚಟ್ನಿ ಅಥವಾ ಬೆಳ್ಳುಳ್ಳಿ ಖಾರ ರೆಡಿ ಆಗ್ಯದ್ರಿ. ಇದು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವ ಧಪಾಟಿ ಅಥವಾ ಥಾಲಿಪಟ್ಟ ಅಂತೀವಲ್ಲ, ಅದ್ರ ಜೊತೆನೇ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ಚಟ್ನಿ ಹಾಕಿಬಿಟ್ಟು ಇದಕ್ಕೊಂಚೂರು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ತಿನ್ನಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈಗ ಇದು ಬಿಸಿ ಅದ್ರಿ, ಇದು ಕಂಪ್ಲೀಟಾಗಿ ಆರಬೇಕು. ಆರಿದ್ಮೇಲೆ ಏರ್ಟೈಟ್ ಡಬ್ಬಾದಾಗ ಹಾಕಿಬಿಟ್ಟು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ಈ ಬೇಸಿಗೆಗಂತೂ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಮತ್ತು ಈರುಳ್ಳಿ ಚಟ್ನಿಯನ್ನು ಖಂಡಿತನೂ ಮಾಡಿರ್ತಾರೆ ರೀ. ಈ ರೆಸಿಪಿ ಅಥವಾ ಈ ಕೆಂಪು ಖಾರ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.